ನಮಸ್ತೆ, ಶನಿವಾರದ ಮಿನಿ ಬ್ಲಾಗು. ನಮ್ಮ ಪಾಟಲ್ಲೇ ದಾಸವಾಳ ಹೂ ಬಿಟ್ಟಿತ್ತು. ಇವತ್ತು ನಾವು ರಾಯರಿಗೆ ಮುಡಿಸುವಾಗಿಲ್ಲ, ಯಾಕಂದರೆ ಏಕಾದಶಿ ಇರೋದ್ರಿಂದ ರಾಯರಿಗೆ ತುಳಸಿ ಬಿಟ್ಟು ಬೇರೆ ಹೂವು ಯಾವುದು ಕೂಡ ಇಡಬಾರ್ದು. ಹಾಗಾಗಿ ನಾನು ಕಬ್ಬಾಳಮ್ಮನಿಗೆ ನಾನು ದಾಸವಾಳ ಹೂವನ್ನ ಇಟ್ಟೆ. ಇಟ್ಟಾದಮೇಲೆ ರಾಯರಿಗೆ ಏಕಾದಶಿ ಇರೋದ್ರಿಂದ ಸ್ವಲ್ಪ ಫೋಟೋಗಳೆಲ್ಲ ನೀಟಾಗೆಲ್ಲ ಒರೆಸ್ಕೊಂಡು ತುಳಸಿನ ಇಡ್ತಾ ಇದ್ದೆ, ಪೂಜೆಗೆ ರೆಡಿ ಮಾಡ್ಕೊಳ್ಳೋಣ ಅಂತ.
ಏಕಾದಶಿ ಇರೋದ್ರಿಂದ ರಾಯರು ಜಪದಲ್ಲಿ ಇರ್ತಾರೆ, ಹಾಗಾಗಿ ಅವ್ರಿಗೆ ಅಲಂಕಾರ ಏನೂ ಮಾಡುವಾಗಿಲ್ಲ. ತುಳಸಿ ಇಟ್ಟು ತುಪ್ಪದ ದೀಪ ಹಚ್ಚಿ ಒಂದು ಲೋಟ ನೀರಿಟ್ಟು ರಾಯರಿಗೆ ಕೈ ಮುಗಿದ್ರೆ ಸಾಕು. ನಾವು ರಾಯರಿಗೆ ಉಪವಾಸ ಮಾಡೋದು ಮತ್ತು ಪಾದರಕ್ಷೆ ಹಾಕದೆ ನಡೆಯೋದು, ಇದನ್ನು ನಾವು ಸೇವೆ ಮಾಡ್ತಿದ್ದೀವಿ ರಾಯರಿಗೆ ಅಂತ ನಾವು ಅನ್ಕೋತೀವಿ. ಆದರೆ ಆ ಸೇವೆ ಮಾಡುವಾಗ ನಮ್ಮಲ್ಲಿರುವಂಥ ದುರಹಂಕಾರ, ನಾನತ್ವ, ನಾನೇ ಅನ್ನೋ ಅಹಂಕಾರ ಎಲ್ಲವೂ ಕೂಡ ಅಡಗುತ್ತೆ. ಅದಕ್ಕೆ ಉಪವಾಸ ಮಾಡೋದ್ರಲ್ಲಿ ರಾಯರಿಗೆ ಸೇವೆನೂ ಕೂಡ ಸಲ್ಲುತ್ತೆ. ನಮ್ಮಲ್ಲಿ ಇರುವಂಥ ದುರಾಸೆ, ನಾನತ್ವ ಎಲ್ಲವನ್ನು ಕೂಡ ಹೋಗ್ಲಾಡ್ಸುತ್ತೆ. ಉಪವಾಸ ಮಾಡೋದ್ರಿಂದ ನಮ್ಮಲ್ಲಿ ನಾವು ಬದಲಾವಣೆನ ನೋಡ್ಬೋದು.